ನಮಸ್ಕಾರ ಮುದ್ದು ಮಕ್ಕಳೇ, ಇವತ್ತಿನ ಪಾಠದಲ್ಲಿ ಪ ವರ್ಗವನ್ನು ಬರೆಯುವುದು ಹೇಗೆ ಎನ್ನುವುದನ್ನು ಗಮನಿಸೋಣ. ಮೊದಲನೇ ಪದ ಪ. ಪವನ್ನು ಈ ರೀತಿಯಾಗಿ ಬರೆದುಕೊಂಡು ಒಂದು ವೃತ್ತ, ಅದರ ಮೇಲೆ ಅಡ್ಡಗೆರೆ, ಉದ್ದಗೆರೆ. ಮತ್ತೊಂದು ಬಾರಿ ಬರೆಯೋಣ. ಪ ಪ ಪತಂಗ, ಪಟ ಅಂತ ಹೇಳಿ ನಾವು ಕರಿತೀವಿ. ಅದನ್ನು ಇಂಗ್ಲೀಷ್ನಲ್ಲಿ ಕೈಟ್ ಅಂತ ಹೇಳಿ ಕರಿತೀವಿ. ಎರಡನೇ ಒಂದು ಅಕ್ಷರ ಫ. ಮಹಾಪ್ರಾಣದಲ್ಲಿ ಫ ಅಂತ ಹೇಳಿ ಕರಿತೀವಿ. ಅದನ್ನು ಯಾವ ರೀತಿಯಾಗಿ ಪ ಯಾವ ರೀತಿಯಾಗಿ ಬರೆದ್ವಿ ಅದೇ ರೀತಿಯಾಗಿ ಬರೆದುಕೊಂಡು ಮಹಾಪ್ರಾಣವನ್ನು ಕೊಡುವಂಥದ್ದು. ಮತ್ತೊಂದು ಬಾರಿ ಒಂದು ಚಿಕ್ಕ ವೃತ್ತ, ಅಡ್ಡಗೆರೆ, ಉದ್ದಗೆರೆ, ಮಧ್ಯದಲ್ಲಿ ಮಹಾಪ್ರಾಣ. ಫ ಪ ಫ. ಕೆಲವರು ಫ ಅಂತ ಹೇಳಿ ಕರೀತಾರೆ. ಪ ಫಲ, ಫಲ ಫ್ರೂಟ್. ಯಾವುದೇ ಒಂದು ಹಣ್ಣನ್ನು ನಾವು ಫಲ ಅಂತ ಹೇಳಿ ಕರಿತೀವಿ. ಮತ್ತೊಂದು ಅಕ್ಷರ ಬ. ಬ ಯಾವ ರೀತಿಯಾಗಿ ಬರೆಯುವುದು? ಈ ರೀತಿಯಾಗಿ ತೆಗೆದುಕೊಂಡು ಮಧ್ಯದಲ್ಲಿ ಬಂದು ಈ ರೀತಿಯಾಗಿ ಬ. ಮತ್ತೊಂದು ಬಾರಿ ಬ. ಬ ಬನ, ಫಾರೆಸ್ಟ್. ಬ ಬನ, ಫಾರೆಸ್ಟ್. ನಾಲ್ಕನೆಯ ಪದ ಭ. ಬ ಯಾವ ರೀತಿಯಾಗಿ ಬರೆದುಕೊಂಡು ಅದೇ ರೀತಿಯಾಗಿ ಬರೆದುಕೊಂಡು ಒಂದು ಅಡ್ಡಗೆರೆ ಉದ್ದಗೆರೆ ಹಾಕಿ ಮಹಾಪ್ರಾಣವನ್ನು ಕೊಡುವುದು. ಮತ್ತೊಂದು ಬಾರಿ ಈ ರೀತಿಯಾಗಿ ಬರೆಯುವುದು. ಭ ಭ ಭರಣಿ, ಪಾಟ್, ಭಾರತ, ಇಂಡಿಯಾ. ಮ ಕೊನೆಯ ಅಕ್ಷರ ಮ. ಅಡ್ಡಗೆರೆ, ಉದ್ದಗೆರೆ, ಪಕ್ಕದಲ್ಲಿ ಒಂದು ಅರ್ಧ ವೃತ್ತವಾಗಿ ಬರೆಯುವುದು ಮ. ಮತ್ತೊಂದು ಬಾರಿ ಬರೆಯೋಣ.
ಈ ರೀತಿ ತೆಗೆದುಕೊಂಡು ಅಡ್ಡಗೆರೆ, ಉದ್ದಗೆರೆ, ಪಕ್ಕದಲ್ಲಿ ಒಂದು ಕೊಂಬು. ಮ ಮ ಮರ, ಮ ಮರ, ಟ್ರೀ ಅಂತ ಹೇಳಿ ಕರಿತೀವಿ. ಪ ಪತಂಗ ಅಥವಾ ಪಟ, ಫ ಫಲ, ಬ ಬನ, ಭ ಭರಣಿ, ಭಾರತ, ಮ ಮರ. ಇಲ್ಲಿಯವರೆಗೆ ಪ ವರ್ಗವನ್ನು ಕಲ್ತ್ಕೊಂಡ್ವಿ ಬರೆಯುವುದನ್ನು. ನಾಳಿನ ತರಗತಿಯಲ್ಲಿ ಮತ್ತೊಂದು ವರ್ಗದೊಂದಿಗೆ ಭೇಟಿಯಾಗೋಣ. ವಂದನೆಗಳು.